ಆತ್ಮೀಯ ಬಂಧುಗಳೇ, ನೋಡಿ ಈಗ ನೀವು ನೋಡ್ತಾ ಇರ್ತಕ್ಕಂಥ ಒಂದು ಸುದ್ದಿ ಏನಿದೆ, ಈಗ ರಮ್ಯಾ ಅವರು ಕೂಡ ದರ್ಶನ್ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ. ನೋಡಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅವರು ಮಾಡಿರ್ತಕ್ಕಂಥದ್ದು ಕೊಲೆ ಆಪಾದನೆ ಏನಿದೆ ಅದು ತಪ್ಪು, ಮತ್ತೆ ಅವ್ರಿಗೆ ನ್ಯಾಯ ಸಿಗಲೇಬೇಕು, ಆ ಪತ್ನಿ ರೇಣುಕಾಸ್ವಾಮಿ ಪ ಪತ್ನಿ ಮತ್ತೆ ಅವ್ರಿಗೆ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ರಮ್ಯಾ ಕೂಡ ಈಗ ನಿನ್ನೆ ಮೊನ್ನೆಯಿಂದ ಅವರದೇ ಸುದ್ದಿಯಾಗಿತ್ತು. ಈಗ ಅವರ ನಟಿ ವಿಜಯಲಕ್ಷ್ಮಿ ಏನಿದ್ದಾರೆ, ಈಗ ದರ್ಶನ್ ಅವರ ಒಂದು ನಟಿ, ಅಂದರೆ ನಟಿ ಅಂತಂದ್ರೆ ರಕ್ಷಿತಾ ಅವರು ಕೂಡ ನಟಿ ಬರ್ತಾರೆ, ರಮ್ಯಾ ನಟಿ, ರಕ್ಷಿತಾ ನಟಿ ಇಬ್ಬರು ಕೂಡ ದರ್ಶನ್ ಪ ರಮ್ಯಾ ರಮ್ಯಾ ದರ್ಶನ್ ವಿರೋಧಿ ಮಾತಾಡ್ತಾ ಇದ್ದಾರೆ, ಆದರೆ ರಕ್ಷಿತಾ ಮಾತ್ರ ದರ್ಶನ್ ಪರ ಮಾತಾಡ್ತಾ ಇದ್ದಾರೆ. ಈಗ ಇದ್ರ ಪರ ಈಗ ವಿಜಯಲಕ್ಷ್ಮಿ ಈಗ ಸೈಬರ್ ಕ್ರೈಮ್ಗೆ ಪೊಲೀಸ್ ಠಾಣೆಗೆ ದೂರು ಕೊಡ್ತಾ ಇದ್ದಾರೆ. ನೋಡಿ, ಇನ್ನು ಕೋರ್ಟ್ ಯಾಕೆ ಯಾಕೆ ದೂರು ಕೊಡ್ತಾ ಇದ್ದಾರೆ ಅಂತಂದ್ರೆ ಇನ್ನು ಕೋರ್ಟಲ್ಲೇ ಇತ್ಯರ್ಥ ಆಗಿಲ್ಲ, ಕೋರ್ಟಲ್ಲೇ ಇನ್ನೂ ಕೂಡ ಏನೋ ಒಂದು ಕೇಸ್ ಕ್ಲಿಯರ್ ಆಗಿಲ್ಲ, ನೀವು ಹೆಂಗೆ ದರ್ಶನ್ ಆರೋಪಿ ಅಂತ ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೂಡ ದರ್ಶನ್ ಇನ್ನು ನಮ್ಮ ದರ್ಶನ್ ಕೊಲೆಗಾರ, ದರ್ಶನ್ ಆರೋಪಿ ಅಂತ ಕೂಡ ದರ್ಶನ್ ತಪ್ಪು ಮಾಡಿದ್ರೆ ಅಂತ ಹೇಗೆ ಹೇಳ್ತೀರಾ ಅಂತ ಕೂಡ ರಮ್ಯಾ ವಿರುದ್ಧ ದೂರು ಕೊಡೋಕೆ ಹೋಗಿದ್ದಾರೆ ವಿಜಯಲಕ್ಷ್ಮಿ. ಈಗ ನೋಡಿ, ವಿಜಯಲಕ್ಷ್ಮಿ ಅಂತಂದ್ರೆ ದರ್ಶನ್ ಪತ್ನಿ ಆದಂಥ ವಿಜಯಲಕ್ಷ್ಮಿ ಅವರ ಒಂದು ಗಂಡ ಗಂಡ ಹೆಂಡತಿ ನಂಟು ಎಲ್ಲರೂ ಕೂಡ ಗೊತ್ತಿರೋ ವಿಷಯನೇ, ಇದು ಯಾರ ಕೈಲೂ ಕೂಡ ಸಹಿಸೋಕ್ಕಾಗ್ತಾ ಇಲ್ಲ. ಇದು ಏನು ವಿಷಯ ಆಗ್ತಾ ಇದೆ ಅಂತಂದ್ರೆ ಮುಂದೆ ಈಗ ನೋಡಿ, ದರ್ಶನ್ ಅವರ ಪತ್ನಿ, ಈಗ ನೋಡಿ ಕನ್ಫ್ಯೂಷನ್ ಆಗ್ಬಿಡಿ, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸೈಬರ್ ಕ್ರೈಮ್ಗೆ ಪೊಲೀಸ್ ಠಾಣೆಗೆ ದೂರವನ್ನ ದೂರನ್ನ ನೀಡ್ತಾ ಇದ್ದಾರೆ. ಯಾಕೆ ದೂರ ನೀಡ್ತಾ ಇದ್ದಾರೆ? ಇಲ್ಲಿದೆ ಒಂದು ಸುದ್ದಿ ನೋಡಿ, ಯಾಕೆ ದೂರ ನೀಡ್ತಾ ಇದ್ದಾರೆ, ಯಾರ ಮೇಲೆ ದೂರು ನೀಡ್ತಾ ಇದ್ದಾರೆ ಅಂದ್ರೆ ರಮ್ಯಾ ಮೇಲೆ. ನೋಡಿ, ರಮ್ಯಾ ಅವರು ಹೆಂಗ್ ಆರೋಪಿ ಅಂತ ಹೇಳ್ತೀರಾ ನೀವು ದರ್ಶನ್ ಅವ್ರನ್ನ? ದರ್ಶನ್ ಅವ್ರು ಇನ್ನೂ ಅದು ಕೊಲೆ ಕೊಲೆ ಆರೋಪಿ ಆಗಲಿ ಇನ್ನೊಂದಾಗಲಿ ಅವ್ರೇನು ತಪ್ಪು ಮಾಡಿದಾರ ಇಲ್ವಾ ಅನ್ನೋದು ಕೋರ್ಟೇ ಪ್ರ ಇನ್ನೂ ತೀರ್ಮಾನ ಮಾಡಿಲ್ಲ. ಕೋರ್ಟೇ ತೀರ್ಮಾನ ಮಾಡಿಲ್ಲ ಅಂದಮೇಲೆ ನೀವು ಹೆಂಗೆ ಹೇಳ್ತೀರಾ ಇವ್ರ ಆರೋಪಿ ಅಂತ ಹೆಂಗೆ ಹೇಳ್ತೀರಾ ನೀವು? ಇವ್ರ ಆರೋಪಿ ತಪ್ಪಿತಸ್ಥರು ಅಂತ ನೀವು ಹೇಳೋಕ್ಕಾಗೋ ನಿಮ್ಗೆ ಹೇಳೋ ಒಂದು ರೈಟ್ಸ್ ಕೂಡ ಇಲ್ಲ, ಒಂದು ಹಕ್ಕು ಇಲ್ಲ ಸಂವಿಧಾನದಲ್ಲಿ. ನೋಡಿ, ಈಗಲೂ ಕೂಡ ನಾವು ತಿದ್ಕೋಬೇಕಾಗಿರೋ ಒಂದು ಒಂದು ಬುದ್ಧಿ ಅಂತಂದ್ರೆ, ನೀವು ನಾವು ಇನ್ನೂ ತಪ್ಪೇ ಮಾಡಿಲ್ಲ, ತಪ್ಪಿತಸ್ಥರು ಅಂತ ಕೂಡ ಕೋರ್ಟ್ ಹೇಳಿಲ್ಲ ಅಂದಮೇಲೆ ನೀವು ಏನು ಕೇಳ್ತಿದ್ದೀರಾ? ನೀವೇನಕ್ಕೆ ಮತ್ತೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಟ್ವಿಟ್ಟರಲ್ಲೆಲ್ಲ ಏನಕ್ಕೆ ಹಾಕೊಂಡಿರೋದು ಅಂತ ಕೂಡ ರಮ್ಯಾ ಅವ್ರ ಮೇಲೆ ಒಂದು ಧಮಕಿಯನ್ನು ಹಾಕಿರೋದು ವಿಜಯಲಕ್ಷ್ಮಿ ಅವರು. ಮುಂದೆ ನೋಡಿ, ಈ ಸುದ್ದಿ ಎಲ್ಲಿಗೆ ಹೋಗ್ತಾ ಇದೆ ಅಂತಂದ್ರೆ ವಿಜಯಲಕ್ಷ್ಮಿ ಅವರು ರಮ್ಯ ಮೇಲೆ ಕೂಡ ಒಂದು ವಾದ ಮಾಡ್ತಾ ಇದ್ದಾರೆ. ಈಗ ಸೈಬರ್ ನಮ್ಮ ಒಂದು ಕೇಸ್ ಏನಿದೆ ಇದನ್ನ ನಾವು ನಾವು ಸಿ ಸೈಬರ್ ಕ್ರೈಮ್ಗೆ ವಹಿಸ್ ವಹಿಸ್ಬಿಡ್ತಾ ಇದೀವಿ, ಅವರೇ ಒಂದು ತೀರ್ಮಾನ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕೂಡ ಅವರು ಒಂದು ಕಸ್ಟಡಿಗೆ ಹೋಗ್ತಾ ಇದ್ದಾರೆ. ಈಗ ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದು. ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ನಾವು ತಿಳ್ಕೊಬೇಕಾಗಿರೋದು ಏನಂತಂದ್ರೆ, ದರ್ಶನ್ ಸರ್ ಹಿಂದೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕೇಸೆಲ್ಲ ಹಿಂದೆ ಏನು ನಡೀತಾ ಇತ್ತು, ಇನ್ನೂ ಕೋರ್ಟಲ್ಲಿ ವಾದ ನಡೀತಾ ಇದೆ. ಅದಕ್ಕೆ ಕೂಡ ಈಗ ಅವರು ಒಂದು ಫಾರಿನ್ಗೆಲ್ಲ ಹೋಗಿದ್ರು, ಒಂದು ಏನೋ ಶೂಟಿಂಗ್ ಏನೋ ಕಂಪ್ಲೀಟ್ ಮಾಡ್ಕೊಂಡ್ಬರ್ಬೇಕು ಅಂತ ಕೂಡ ಕೋರ್ಟ್ ಕೂಡ ಕೊಟ್ಟಿತ್ತು, ಒಂದು ಪರ್ಮಿಷನ್ ಕೊಟ್ಟಿತ್ತು ಕೋರ್ಟ್ ಅಷ್ಟೇ. ಕೋರ್ಟು ಪರ್ಮಿಷನ್ ಅದೆಲ್ಲ ಕೊಡುವಂಥದ್ದು ಅದು ಕೋರ್ಟ್ ಕೂಡ ಹಕ್ಕಿದೆ. ಏನು ಪರ್ಮಿಷನ್ ಕೊಡಬೇಕು ಮತ್ತು ಅದಕ್ಕೆಲ್ಲ ಎಷ್ಟು ಚಾರ್ಜ್ ಆಗುತ್ತೆ ಗೌರ್ಮೆಂಟ್ ಕಡೆಯಿಂದ, ಅದಕ್ಕೆಲ್ಲ ಎಷ್ಟೆಷ್ಟು ಒಂದು ಒಂದು ಫೀಸ್ ಅಂತ ತಗೋತಾರೆ. ಅದೆಲ್ಲ ಸುಮ್ಮ ಸುಮ್ಮನೆ ಬೇಲ್ ಕೊಟ್ಬಿಡಲ್ಲ, ಹಾಗೆಲ್ಲ ಬೇಲಂತೂ ಸಿಗಲ್ಲ. ಬೇಲ್ ಸಿಗ್ ಸಿಗೋದ್ವೇ ಸಿಗೋ ವಿಷಯ ಎಲ್ಲ ಬೇರೆ ವಿಷಯನೇ. ನೋಡಿ, ಒಂದು ಕೊಲೆ ಪ್ರಯತ್ನದಲ್ಲಿ ಬೇಲ್ ಸಿಗಬೇಕು ಅಂತಂದರೆ ಅದೆಲ್ಲ ಒಂದು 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 ವ್ಯಕ್ತಿನ ಒಬ್ಬ ಕೊಲೆ ಮಾಡಿದ್ದೀನಿ ಅಂತಂದರೆ ಅದೆಲ್ಲ ಕೆಲವ್ರಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗುತ್ತೆ, ಕೆಲವ್ರಿಗೆ ಹತ್ತು ವರ್ಷ ಶಿಕ್ಷೆ, ಜೈಲು ಪಕ್ಕ ಶಿಕ್ಷೆ ಶಿಕ್ಷೆ ಆಗುತ್ತೆ. ಅದು ಒಂದು ಕಾನೂನಿನ ಪ್ರಕಾರ ಕಾನೂನು ನ್ಯಾಯಾಲಯ ಏನು ಹೇಳುತ್ತೆ ಅಂತಂದರೆ, ನಮ್ಮ ಒಂದು ಈಗ ದರ್ಶನ್ ಡಿ ಬಾಸ್ ಫ್ಯಾನ್ಸ್ ಕೂಡ ಅಷ್ಟೇನೆ, ಎಷ್ಟೋ ಒಂದು ವಿಡಿಯೋಗಳಲ್ಲಿ ಈಗ ನೋಡ್ತಾ ಇರ್ತೀನಿ, ದಯವಿಟ್ಟು ಎಚ್ಚರದಿಂದಿರಿ, ಯಾಕೆ ಸುಮ್ಮನೆ ಕಾನೂನನ್ನ ಕೈಗೆ ತಗೋತಾ ಇದ್ದೀರಾ ನೀವೆಲ್ಲರೂ ಕೂಡ ಅಷ್ಟೇನೆ ದರ್ಶನ್ ಫ್ಯಾನ್ಸು. ಈಗ ನೋಡಿ, ವಿಜಯಲಕ್ಷ್ಮಿ ಅವರು ಕೂಡ ಈಗ ಸಿಟ್ಟಾಗಿದ್ದಾರೆ. ಯಾಕೆ ದರ್ಶನ್ ಫ್ಯಾ ಅಭಿಮಾನಿಗಳು, ದರ್ಶನ್ ಫ್ಯಾನ್ಸ್ಗೆ ಇದು ಒಂದು ದೊಡ್ಡ ಕೆಟ್ಟ ಸುದ್ದಿಯಾಗಿದೆ. ದಯವಿಟ್ಟು ಒಂದು ದೊಡ್ಡ ಮಸಿ ಬಳಿಯುವ ಒಂದು ಪ್ರಯತ್ನ ಆಗಿರೋದ್ರಿಂದ ದಯವಿಟ್ಟು ಈ ರೀತಿ ನಮ್ಗೆ ತುಂಬ ಮುಖ ಎತ್ಕೊಂಡು ಓಡಾಡಕ್ಕೆ, ಯಾಕೆ ನೋಡಿ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ, ಮುಖ ಅಲ್ಲ. ಒಂದು ತ ಈಗ ನಮ್ಮ ಸಮಾಜದಲ್ಲಿ ಒಬ್ಬ ದ- ದರ್ಶನ್ ಸೆಲೆಬ್ರಿಟಿ ಆದಂಥ ಒಬ್ಬ ವ್ಯಕ್ತಿಗೆ ಈ ಥರ ಅವಮಾನ ಆಗೋಗಿದೆ, ತಲೆ ಎತ್ಕೊಂಡು ಓಡಾ ಓಡಾಡೋಕ್ಕಾಗ್ತಾ ಇಲ್ಲ ನಾವು ಅಂತ ಕೂಡ ವಿಜಯಲಕ್ಷ್ಮಿ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಆದ್ರಿಂದ ನೀವು ಕೂಡ ಆರೋಪಿ ಅಲ್ಲ ನೋಡಿ, ದರ್ಶನ್ ಇನ್ನೂ ತಪ್ಪಿತಸ್ಥ ಆರೋಪಿ ಅಂತ ಗೊತ್ತಾಗಿಲ್ಲ, ಕೋರ್ಟೇ ಇನ್ನೂ ಹೇಳಿಲ್ಲ ಅಂದಮೇಲೆ ನೀವೇ ಹೇಳ್ತೀರಾ ಅಂತ ಕೂಡ ರಮ್ಯಾ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾರೆ ವಿಜಯಲಕ್ಷ್ಮಿ. ಈ ವಿಜಯಲಕ್ಷ್ಮಿ ಒಂದು ಆ ಮಾತಿಗೆ ನಿಜವಾಗ್ಲೂ ಕೂಡ ಆ, ಬೆ- ಬೆಲೆ ಕೊಡಲೇಬೇಕು. ಯಾಕೆಂತಂದ್ರೆ ಅವರ ಪತ್ನಿ ವಿಜಯಲಕ್ಷ್ಮಿ ಹೇಳಿರ್ತಕ್ಕಂಥದ್ದು ಒಂದು ಸತ್ಯನೇ, ಇಲ್ಲ ಅಂತಲ್ಲ. ಆರೋಪಿ ಅಂತ ಒಂದು ಆರೋಪಿ ತಪ್ಪು ತಪ್ಪಿತಸ್ಥ ಅಲ್ಲ, ಅಂದರೆ ಆರೋಪಿ ಅಂತ ಬಂದು ಕಂಡುಹಿಡಿಬೋದು ಅಷ್ಟೇ. ಆದರೆ ತಪ್ಪಿತಸ್ಥ ಅಂದರೆ ಇನ್ನು ತಪ್ಪು ಮಾಡಿದಾರ ಅವರೇ ಇಲ್ವಾ ಅನ್ನೋದಕ್ಕೂ ಕೂಡ ಸಾಕ್ಷಿ ಪುರಾವೆಗಳು ಕರೆಕ್ಟಾಗಿ ಇನ್ನೂ ಪ್ರೂಫ್ ಸಿಗ್ತಾ ಇಲ್ಲ. ಆದ್ದರಿಂದ ನೀವು ದಯವಿಟ್ಟು ಯಾರೇ ಆಗಲಿ, ಇವರು ಸೆಲೆಬ್ರಿಟಿಗಳಾದಂಥ ರಮ್ಯಾ ಅಂತಲ್ಲ, ರಕ್ಷಿತಾ ಅಂತಲ್ಲ, ಯಾರು ಕೂಡ ದಯವಿಟ್ಟು ದರ್ಶನ್ ಅವರ ಒಂದು ಸುದ್ದಿನ ಯಾರು ಕೂಡ ಎತ್ತಬೇಡಿ ದಯವಿಟ್ಟು. ಯಾಕೆ ಅಂತಂದರೆ ಈಗ ನೋಡಿ, ದರ್ಶನ್ ಅವರ ಹೆಸರನ್ನ ಈಗಾಗಲೇ ತುಂಬ ಹಾಳು ಮಾಡಿಬಿಟ್ಟಿದ್ದೀರಾ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ದರ್ಶನ್ ಅವರ ಒಂದು ವಿಷಯದಲ್ಲಿ ನೀವು ಈ ಥರ ಮಾಡ್ತಾ ಇರೋದು ತುಂಬ ದೊಡ್ಡ ತಪ್ಪು, ದಯವಿಟ್ಟು ಈ ಥರ ಮಾಡಬೇಡಿ ಅಂತ ಕೂಡ ವಿಜಯಲಕ್ಷ್ಮಿ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಂತಂದರೆ, ಸೈಬರ್ ಕ್ರೈಮ್ಗೆ ನಾವು ದೂರು ಕೊಡ್ತೀವಿ. ಸೈಬರ್ ಕ್ರೈಮ್ ದೂರು ದೂರು ಕೊಡೋದ್ರಿಂದ ನೋಡಿ ರಮ್ಯಾ ಅವ್ರಿಗೂ ಕೂಡ ಇದು ತೊಂದರೆ ಆಗುತ್ತೆ ಮುಂದೆ ಅಂತ ಹೇಳ್ಬೋದು. ರಮ್ಯಾ ಅವರು ಕೂಡ ಈಗ ಹೇಳ್ಕೊಂಡಿರೋದ್ರಿಂದ ಮುಂದೆ ರಮ್ಯಾ ಅವ್ರ ವಿಷಯ ಮುಂದೆ ಏನು ಬರುತ್ತೆ, ಏನಾಗುತ್ತೆ ನೆಕ್ಸ್ಟ್ ನೋಡೋಣ. ನೋಡಿ, ರ- ದರ್ಶನ್ ಪರ ಫ್ಯಾನ್ಸ್ ಪರ ಫ್ಯಾನ್ಸ್ ವಿರೋಧಿ ಮಾತಾಡಿದ್ರು, ದರ್ಶನ್ ಪರ ಮಾತಾಡಿದ್ರು, ಅದು ಬೇರೆ ವಿಷಯ. ಆದರೆ ಈಗ ರಮ್ಯಾ ಅವ್ರ ಮುಂದೆ ವ- ವಿಷಯ ಏನಾಗ್ಬೋದು, ರಮ್ಯಾ ವಿಷಯ ಎಲ್ಲಿಗೆ ಹೋಗ್ಬೋದು, ಸೈಬರ್ ಕ್ರೈಮ್ಗೆ ಹೋದರೆ ಏನೇನು ನಡಿಬೋದಾಗಾದ್ರೆ ಕ್ರೈಮಲ್ಲಿ ನೋಡೋಣ, ತಿಳ್ಕೊಳ್ಳೋಣ ಸ್ನೇಹಿತರೆ.